ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇದು ಭಾನುವಾರದ ಬೆಳಗಿನ ವಿಡಿಯೋ ಶುರು ಮಾಡ್ಕೊಂಡಿದ್ದೀನಿ. ಅಡುಗೆ ಮನೆಯಿಂದ ನೋಡ್ತಾ ಇದ್ದೀರಾ, ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ, ಅಕ್ಕಿ ರೊಟ್ಟಿ ಜೊತೆಗೆ ಸ್ವಲ್ಪ ಡ್ರೈ ಬೆಂಡೆಕಾಯಿ ಪಲ್ಯ ಮಾಡಿದ್ದೀನಿ, ನಮ್ಮ ಮನೆಯವ್ರಿಗೆ ಇಷ್ಟ ಅಂತ ಹೇಳಿ. ಸಿಹಿ ಕುಂಬಳಕಾಯಿ ಪಲ್ಯ ಅಕ್ಕಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಸೌತೆಕಾಯಿ ಕ್ಯಾರೆಟು ಕೂಡ ಹಚ್ಚಿಟ್ಕೊಂಡಿದ್ದೀನಿ, ಸಲಾಡ್ ಏನಾದರೂ ಬೇಕಲ್ಲ ಅಂತ ಹೇಳಿ. ಬನ್ನಿ ರೊಟ್ಟಿನ ಮಾಡಿಕೊಡೋಣ. ಫಸ್ಟು ಅಕ್ಕಿ ರೊಟ್ಟಿ ಅಂದರೆ ನಮ್ಮ ಮನೆಯವ್ರಿಗೆ ತುಂಬ ಫೇವ್ರೇಟ್, ಅವ್ರಿಗೆ ಬೇಕೇ ಬೇಕು ಅಂತಾರೆ. ವಾರಕ್ಕೊಮ್ಮೆ ಎರಡು ಸಲನಾದರೂ ಕೂಡ ಅಕ್ಕಿ ರೊಟ್ಟಿ ಅಂತಂದರೆ ತುಂಬ ಇಷ್ಟಪಡ್ತಾರೆ. ಸಂಡೇ ಮನೇಲೇ ಇದ್ರಲ್ಲ ಎಲ್ಲರೂ ಕೂಡ, ಸ್ವಲ್ಪ ನಿಧಾನ ಆದರೂ ಕೂಡ ಎಲ್ರಿಗೂ ರೊಟ್ಟಿ ಚಪಾತಿ ಅಂದರೆ ಒಂದು ಸ್ವಲ್ಪ ನಿಧಾನ ಆಗುತ್ತೆ. ಆದರೂ ಸಂಡೇ ಅಲ್ಲ, ಮನೇಲೇ ಇರೋದ್ರಿಂದ ಎಲ್ಲರೂ ಕೂಡ ನಿಧಾನಕ್ಕೆ ತಿಂಡಿ ಕೂಡ ಮಾಡ್ತಾರೆ. ಒಂದು ಸ್ವಲ್ಪ ಎದ್ದೇಳೋದು ಕೂಡ ಸಂಡೇ ಟೈಮು ಸ್ವಲ್ಪ ನಿಧಾನಕ್ಕೆ ಎದ್ದೇಳ್ತಾರೆ. ಅದರಿಂದ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ರದ್ದು ಎಲ್ಲ ಎದ್ದಿದ್ದಾರೆ, ಸ್ನಾನ ಮುಗಿಸಿ ಪೂಜೆನೂ ಕೂಡ ಎಲ್ಲ ಆಗಿದೆ. ಎಲ್ಲ ಹಾಗೆ ಬಂದು ಇವಾಗ ತಿಂಡಿ ಮಾಡಿಕೊಡೋಣ ಅಂತ ಹೇಳಿ ರೊಟ್ಟಿನ ಸುಡ್ತಾ ಇದ್ದೀನಿ. ಅಕ್ಕಿ ರೊಟ್ಟಿ ನೋಡ್ತಾ ಇದ್ದೀರಾ. ನಾನು ಲಟ್ಟಣಿಗೆಯಲ್ಲಿ ಲಟ್ಟಿಸ್ತೀನಿ, ಕೈಲೂ ಕೂಡ ತಟ್ತೀನಿ, ಈ ರೀತಿಯೂ ಕೂಡ ಮಾಡ್ಕೊಳ್ತೀನಿ. ತೆಳುವಾಗಿರಬೇಕು ನಮ್ಮನೇಲಿ ಎಲ್ರಿಗೂ ಕೂಡ ಅಕ್ಕಿ ರೊಟ್ಟಿ ಮಂದ ಇರಬಾರ್ದು, ಅವ್ರಿಗೆ ಎಲ್ರಿಗೂ ತೆಳುವಾಗಿ ಇಷ್ಟಪಡ್ತಾರೆ, ಅದರಿಂದ ಮಾಡ್ತಾಯಿದ್ದೀನಿ. ಮತ್ತು ಚಾನಲ್ಗೆ ಯಾರು ಮೊದಲ ಬಾರಿಗೆ ಬಂದು ವಿಡಿಯೋ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಆಗದೇ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ. ಪ್ರತಿದಿನ ಅಪ್ಲೋಡ್ ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗಳಿಗೆ ಬರುತ್ತೆ. ವಿಡಿಯೋ ಲಾಸ್ಟ್ವರೆಗೂ ಕೂಡ ನೋಡಿ. ನಿನ್ನೆ ಸಂಜೆ ಸ್ವಲ್ಪ ಟೀ ಟೈಮಲ್ಲಿ ನಾನು ನಮ್ಮ ಮನೆಯವ್ರು ಮಾತಾಡಿರುವಂಥ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇದು ಸಂಡೇ ವಿಡಿಯೋನೇ, ನಾನು ಅದು ಮಾತ್ರ ಅಪ್ಲೋಡ್ ಮಾಡಿ ರೆಸಿಪಿ ವಿಡಿಯೋಗಳನ್ನ ಇವತ್ತು ಅಂದರೆ ಸೋಮವಾರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿಗೆ ತುಪ್ಪ ಇಷ್ಟಪಡ್ತಾನೆ ಸುಪ್ರೀತ್, ನನ್ನ ದೊಡ್ಡ ಮಗ. ಮೇಲೆ ರೊಟ್ಟಿ ಮೇಲೆ ತುಪ್ಪ ಹಾಕಿದ್ದೀನಿ ಒಂದು ಸ್ಪೂನು, ಅವನಿಗೆ ತಿಂಡಿ ಕೊಡ್ತಾಯಿದ್ದೀನಿ. ಹೀಗೆ ಎಲ್ರದ್ದು ತಿಂಡಿ ಆಯಿತು, ಬೆಳಗ್ಗೆ ಮುಗಿಸಿದ್ವಿ. ಇನ್ನು ವಿಡಿಯೋ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಮತ್ತು ನಾನು ಸಂಜೆ ಈವ್ನಿಂಗ್ ವಿಡಿಯೋನ ಹಂಗೆ ಕಂಟಿನ್ಯೂ ಮಾಡಿಕೊಂಡೆ. ಮಧ್ಯಾಹ್ನ ಮೇಲೆ ತುಂಬ ಬಿಸಿಲು ಎಲ್ಲ ಒಂದು ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಹೇಳಿ ಎಲ್ಲರೂ ರೆಸ್ಟ್ ಮಾಡಿದ್ವಿ. ತಿಂಡಿ ಮಾಡಿ ಅಕ್ಕಿ ರೊಟ್ಟಿ ಅಂದರೆ ಒಂದು ಸ್ವಲ್ಪ ಬಾಯಾರಿಕೆ ಕೂಡ ಆಗುತ್ತೆ, ಮಜ್ಜಿಗೆನೂ ಕೂಡ ಎಲ್ರಿಗೂ ಮಾಡಿಕೊಟ್ಟೆ. ಸೌತೆಕಾಯಿ ಕ್ಯಾರೆಟನ್ನು ಸಲಾಡಾಗಿ ನಾನು ಅವ್ರಿಗೆ ಮಕ್ಕಳಿಗೆ ರೊಟ್ಟಿ ಜೊತೆಗೆ ಕೊಟ್ಟಿದ್ದೆ. ಹೀಗೆ ಎಲ್ಲರದ್ದು ಕೂಡ ತಿಂಡಿ ಮುಗಿಸ್ಕೊಂಡ್ವಿ. ಕೈಲೂ ಕೂಡ ತೆಳ್ಳಗೆ ರೊಟ್ಟಿನ ತಟ್ಟಬಹುದು, ಅದು ಕೂಡ ಮಾಡ್ತೀನಿ ನಾನು. ಅಕ್ಕಿ ರೊಟ್ಟಿಗೆ ಮೇಲ್ಗಡೆ ನೀರು ಸವರೋದ್ರಿಂದ ಸಾಫ್ಟಾಗಿರುತ್ತೆ, ಮತ್ತು ಮೇಲ್ಗಡೆ ಹಿಟ್ಟಿಟ್ಟು ಥರ ಇರಲ್ಲ. ಅದರಿಂದ ಅಕ್ಕಿ ರೊಟ್ಟಿಗೆ ಈ ಥರ ನೀರನ್ನು ಸವರೆ ಉಲ್ಟಾ ಮಾಡುವಂಥದ್ದನ್ನು ಮಾಡ್ಕೋಬೇಕು. ಕುಂಬಳಕಾಯಿ ಪಲ್ಯ ಚಪಾತಿಗೂ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಕೆಲವು ಕಡೆ ರೊಟ್ಟಿನ ಬಳಿಯೋ ಥರನೂ ಮಾಡ್ತಾರೆ, ನಾವು ಲಟ್ಟಿಸ್ತೀವಿ, ಇಲ್ಲ ತಟ್ಟೋಂಥದ್ದನ್ನು ಮಾಡ್ತೀನಿ. ಇದು ಸಂಜೆ ವಿಡಿಯೋನ ಕಂಟಿನ್ಯೂ ಮಾಡಿದೆ. ನಾವು ಮಂಚೂರಿಯನು ಅಂದರೆ ಗೋಬಿ ಮಂಚೂರಿಯನ್ ತಿಂದಿರ್ತೀವಲ್ಲ, ಕಾಲಿಫ್ಲವರಲ್ಲಿ ಇಲ್ಲ ಎಲೆಕೋಸಲ್ಲಿ ಕೂಡ ನಾವು ಗೋಬಿನ ಮಾಡ್ಕೊಳ್ತೀವಿ. ಈರುಳ್ಳಿಲೂ ಕೂಡ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಮಂಚೂರಿಯನ್ ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ. ಯಾಕೆಂದರೆ ಈರುಳ್ಳಿ ರೈಟು ಕೂಡ ತುಂಬ ಕಡಿಮೆ ಇದೆ ಇವಾಗ, 100 ರೂಪಾಯಿ 5 kg 6 kgವರೆಗೂ ಕೂಡ ಇರೋದ್ರಿಂದ ಈ ಸಂದರ್ಭದಲ್ಲಿ ಈ ರೀತಿ ಮಂಚೂರಿಯನ್ನ ಮಾಡ್ಕೊಳ್ಳಿ, ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಸ್ಲೈಸ್ ಸ್ಲೈಸಾಗಿ ಈ ರೀತಿ ಈರುಳ್ಳಿನ ಹಚ್ಚಿಟ್ಕೊಳ್ಳಿ. ನಾನು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ, ತೋರಿಸ್ತೆ ಸಣ್ಣ ಜಾರಲ್ಲಿ. ಈ ರೀತಿ ಸಣ್ಣದಾಗಿ ಸ್ಲೈಸಾಗಿ ಈ ರೀತಿ ಹಚ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಈರುಳ್ಳಿನ ಎತ್ತಿಟ್ಕೊಳ್ತಾ ಇದ್ದೀನಿ, ಹಸಿ ಈರುಳ್ಳಿ ಆಮೇಲೆ ಬೇಕಲ್ಲ ಅಂತ ಹೇಳಿ. ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ ಒಂದು ಎರಡು ಸ್ಪೂನು, ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ. ನಾನೊಂದು 3 ಸ್ಪೂನ್ ಕಾರ್ನ್ಫ್ಲೋರ್ ಹಾಕ್ಕೊಳ್ತೀನಿ, ಒಂದು 2ರಿಂದ 2.5 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತೀನಿ. ಅಕ್ಕಿ ಹಿಟ್ಟು ಬೇಡ ಅಂದರೆ ಮೈದಾ ಹಿಟ್ಟನ್ನು ಉಪಯೋಗಿಸ್ಕೋಬಹುದು. ನಾನು ಮೈದಾ ಕಡಿಮೆ ಉಪಯೋಗಿಸೋದು, ಅದರಿಂದ ಅಕ್ಕಿ ಹಿಟ್ಟನ್ನೇ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನ್ ಹಾಕ್ಕೊಂಡೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ನೀರು ಹಾಕೋಕ್ಕೆ ಮುಂಚಿತವಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏಕೆಂದರೆ ಈರುಳ್ಳಿಲೂ ಕೂಡ ನೀರಿನ ಅಂಶ ಇರುತ್ತಲ್ಲ, ಅದರಿಂದ ಮಿಕ್ಸ್ ಮಾಡಿಕೊಂಡು ಆಮೇಲೆ ನಿಮಗೆ ಎಷ್ಟು ಹದ ಬೇಕು, ಸ್ವಲ್ಪ ಗಟ್ಟಿಯಾಗಿ ಇರಲಿ. ಏಕೆಂದರೆ ಉಂಡೆ ಮಾಡ್ಕೋಬೇಕಲ್ಲ, ಅಕಸ್ಮಾತ್ ಉಂಡೆ ಕಟ್ಟೋದಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಕಾರ್ನ್ಫ್ಲೋರನ್ನ ಹಾಕ್ಕೊಂಡು ಗಟ್ಟಿ ಉಂಡೆ ಮಾಡೋ ಥರ ಕಲಿಸ್ಕೊಳ್ಳಿ. ಚೆನ್ನಾಗಿರುತ್ತೆ ಈರುಳ್ಳಿ ಮಂಚೂರಿಯನ್, ಮನೆಯಲ್ಲಿ ಮಾಡ್ಕೊಳ್ಳಿ, ಹೈಜೆನಿಕ್ ಆಗಿರುತ್ತೆ, ಖುಷಿಯಾಗುತ್ತೆ, ಮಕ್ಳಿಗೆಲ್ಲ ತುಂಬ ಇಷ್ಟಪಡ್ತಾರೆ. ರೋಡ್ ಸೈಡ್ ಗೋಬಿಗಳು, ಈಗ ಗೋಬಿನೂ ಕೂಡ ಬ್ಯಾನ್ ಮಾಡಿದ್ರು, ಫುಡ್ ಕಲರಿಂದ ಬೇರೆಲ್ಲ ಕಾಯಿಲೆಗಳು ಬರುತ್ತೆ ಅಂತ ಹೇಳಿ ಬ್ಯಾನ್ ಮಾಡಿದ್ದಾರೆ. ಅದರಿಂದ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ರುಚಿ ಇರುತ್ತೆ, ನಮ್ಮ ಆರೋಗ್ಯ ಕೂಡ ಒಳ್ಳೆಯದಲ್ವ. ನೋಡಿ, ಈ ರೀತಿ ಉಂಡೆಗಳನ್ನ ಮಾಡ್ಕೋಬೇಕು. ಉಂಡೆಗಳನ್ನ ಮಾಡಿಟ್ಕೊಳ್ಳಿ. ಉಂಡೆ ಕಟ್ಟೋಕೆ ಆಗ್ತಿಲ್ಲ ಅಂದರೆ ಒಂದು ಸ್ವಲ್ಪ ಕಾರ್ನ್ಫ್ಲೋರನ್ನ ಕಲಿಸ್ಕೋಬಹುದು. ಸಂಜೆ ಟೈಮ್ಗೆ ಎಲ್ಲರೂ ಮಲಗಿದ್ರು, ಮಕ್ಕಳು ಕೂಡ ಮಲಗಿದ್ರು, ನಮ್ಮ ಮನೆಯವರು ಕೂಡ ಮಲಗಿದ್ರು. ಎಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಎಬ್ಸೋಣ ಅಂತ ಹೇಳಿ ನಾನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಗೋಬಿ ಮಂಚೂರಿಯನ್ ಜೊತೆಗೆ ಟೀ. ಮತ್ತು ನಿನ್ನೆ ಮಹಾಲಕ್ಷ್ಮಿ ಸ್ವೀಟ್ಸ್ಗೆ ಹೋಗಿದ್ದೆ, ಅಲ್ಲಿ ಪೇಣಿ ಇಷ್ಟ ದೊಡ್ಡವನಿಗೆ, ಅದು ಕೂಡ ತೊಗೊಬಂದಿದ್ದೆ. ಕೊಡೋಣ, ರೊಟ್ಟಿ ಎಲ್ಲ ತಿಂದು ಮಲಗಿದವರು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಮಜ್ಜಿಗೆ ಕುಡಿದ್ಬಿಟ್ರು ಎಲ್ಲ ಒಂದು ಎರಡೆರಡು ಗ್ಲಾಸು ಮಲಗಿಬಿಟ್ರು. ಅದಕ್ಕೆ ಪೇಣಿನೂ ಕೂಡ ಕೊಡೋಣ ಅಂತೇಳಿ ಪಕ್ಕದಲ್ಲಿ ಹಾಲೆಲ್ಲ ಕಾಯಕ್ಕೆ ಇಟ್ಕೊಳ್ತೀನಿ. ನೋಡಿ, ಈ ರೀತಿ ಉಂಡೆಗಳು ಮಾಡ್ಕೊಂಡಿರ್ತೀವಲ್ವ ಈರುಳ್ಳಿದು, ಈ ರೀತಿ ಡೀಪ್ ಫ್ರೈ ಮಾಡ್ಕೋಬೇಕು, ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಒಂದು ಟ್ರಿಕ್ಸ್ನ ತಿಳ್ಕೊಳ್ಳಿ, ಫುಲ್ ಬ್ರೌನ್ ಮಾಡ್ಕೋಬೇಡಿ. ಒಂದು 100 ಭಾಗದಲ್ಲಿ 50% ಬೆಂದ ಮೇಲೆ ಸ್ವಲ್ಪ ತೆಗೆದುಬಿಟ್ಟು ಒಂದು 5 ನಿಮಿಷ ಬಿಟ್ಟು ಮತ್ತೆ ಹಾಕಿ. ಈ ರೀತಿ ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಕೂಡ ಈರುಳ್ಳಿ ಬೇಯುತ್ತೆ ಎಣ್ಣೆಯಲ್ಲಿ ಅಂತ ಹೇಳ್ಬಹುದು.
ನೋಡೋದಕ್ಕೆ ಒಂದು ಸ್ವಲ್ಪ ಪಕೋಡ ರೀತಿ ಕಾಣಿಸುತ್ತೆ, ಆದರೆ ಮಂಚೂರಿಯನ್ ಅಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ ನನಗೆ ಗೊತ್ತಿರೋ ಹಾಗೆ. ನೋಡಿ, ಈ ರೀತಿ ಈಗ ಬೆಂದಿದೆ. ಒಂದೆರಡು ನಿಮಿಷ ತೆಗೆದುಬಿಡಿ. ತೆಗೆದುಬಿಟ್ಟು ಮತ್ತೆ ಅಂದರೆ ಒಂದೆರಡು ನಿಮಿಷ ಬಿಟ್ಟು ಮತ್ತೆ ಎಣ್ಣೆಲಿ ಮತ್ತೆ ಹಾಕ್ಕೋಬೇಕು. ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಒಂದೆರಡು ನಿಮಿಷ ನಾನು ಈಗ ತೆಗೆದು ಒಂದು 2ರಿಂದ 3 ನಿಮಿಷ ತೆಗೆದು ಇಡ್ತೀನಿ. ಮತ್ತೆ ಅದನ್ನು ಡೀಪ್ ಫ್ರೈ ಮಾಡ್ಕೋಬೇಕು, ಅಂದರೆ ಎಣ್ಣೆಯಲ್ಲಿ ಮತ್ತೆ ನಾವು ಬೇಯಿಸ್ಕೋಬೇಕು. ನೋಡಿ, ನಾನು ಮತ್ತೆ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕ್ಕೊಳ್ಳಿ. ಹಾಕಿ ಒಂದೆರಡು ನಿಮಿಷಕ್ಕೆಲ್ಲ ಕ್ರಂಚಿ ಕ್ರಂಚಿ ಥರ ಆಗುತ್ತೆ. ನೀವು ಅದನ್ನು ತೆಗೆದು ಪಾತ್ರೆಗೆ ಹಾಕಿದ್ರೆ ಸೌಂಡ್ ಬರುತ್ತೆ ಒಂಥರ ಕಟ್ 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 ಅನ್ನೋದು, ಮೆತ್ತಗಿರಲ್ಲ. ಆದ್ದರಿಂದ ಆ ಥರ ನೀವು ಬೇಯಿಸ್ಕೋಬೇಕು. ಈ ರೀತಿ ನಾವು ಖಾಲಿ ಗೋಬಿ ಹೇಗಂತೀವೋ ಹಾಗೆ ಎಲ್ಲನೂ ಕೂಡ ಈ ರೀತಿ ಬೇಯಿಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಉಂಡೆ ಕಟ್ಟಿ ಮಡಗಲಿಲ್ಲ, ನಾನು ಹಂಗಂಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಳ್ದಂಗೆ ಆಗ್ತಾಯಿದೆ, ಪರವಾಗಿಲ್ಲ ಅಂತೇಳಿ ಹಾಕ್ಕೊಳ್ತಾಯಿದ್ದೀನಿ. ನೀವು ಉಂಡೆ ಮಾಡಿ ರೆಡಿ ಮಾಡ್ಕೊಬಿಡಿ. ನೀವು ಮಾಡೋಕ್ಕೆ ಮುಂಚಿತವಾಗಿ ಎಲ್ಲ ಏನು ಕಲಿಸ್ಕೊಂಡಿರ್ತೀರೋ ಉಂಡೆ ಮಾಡ್ಕೊಳ್ಳಿ. ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಬೇಗ ಡ್ರೈ ಆಗಿಬಿಡುತ್ತೆ, ಪ್ಲೇಟಲ್ಲಿ ಇಟ್ಟರೆ ಪ್ಲೇಟ್ಗೆ ಅಂಟ್ಕೊಳ್ಳುತ್ತೆ. ಆದ್ದರಿಂದ ನೀವು ನೋಡ್ಕೊಳ್ಳಿ, ನಿಮಗೆ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಮಾಡ್ಕೊಳ್ಳಿ. ನಾನು ಈ ರೀತಿ ಎಲ್ಲನೂ ಎಣ್ಣೆಲಿ ಫ್ರೈ ಮಾಡಿಕೊಂಡೆ. ನಂತರ ಒಂದು ಬಾಣಲಿ ಇಟ್ಕೊಳ್ಳೋಣ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ಕೊಳ್ಳಿ. ನಾನು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸಣ್ಣದಾಗಿ ಹಚ್ಚಿರೋ ಈರುಳ್ಳಿ ಬೇಕು ಸ್ವಲ್ಪ. ನೀವು 2ರಿಂದ 3 ಈರುಳ್ಳಿನ ಸಣ್ಣದಾಗಿ ಹಚ್ಕೋಬೇಕು. ನೋಡಿ, ಈ ರೀತಿ ಹಚ್ಕೊಂಡಿರುವಂಥ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜೊತೆಗೆ ಶುಂಠಿ ಮತ್ತು ಬೆಳ್ಳುಳ್ಳಿನ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಒಂದೆರಡು ಸ್ಪೂನು, ಅದು ಕೂಡ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕಾದ್ರೆ ಮೆಜರ್ಮೆಂಟು ಅಂತ ಹೇಳಿದ್ರೆ ಬೆಳ್ಳುಳ್ಳಿ ಜಾಸ್ತಿ ಇರಲಿ, ಶುಂಠಿ ಅದಕ್ಕೆ ಕಡಿಮೆ ಇರಲಿ. ಆ ರೀತಿ ಮಾಡ್ಕೊಳ್ಳೋದ್ರಿಂದ ರುಚಿ ಜಾಸ್ತಿ ಬರುತ್ತೆ ಅಂತ ಹೇಳಬಹುದು. ಶುಂಠಿ ಬೆಳ್ಳುಳ್ಳಿ ಕೂಡ ಹಸಿ ಸ್ಮೆಲ್ ಹೋದ್ಮೇಲೆ 1-2 ಸ್ಪೂನು ಟೊಮೊಟೊ ಸಾಸನ್ನ ಹಾಕ್ಕೊಳ್ತಾ ಇದ್ದೀನಿ. 2 ಸ್ಪೂನು ಸೋಯಾ ಸಾಸನ್ನ ಹಾಕ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ನೀವು ಚಿಲ್ಲಿ ಸಾಸನ್ನ ಹಾಕ್ಕೊಳ್ಳಿ. ನಾನು ಇಲ್ಲಿ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಚಿಲ್ಲಿ ಸಾಸ್ ಇರಲಿಲ್ಲ ನಾನು, ಮತ್ತು ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕಿಲ್ಲ. ನೀವು ಇಲ್ಲಿ ಆಪ್ಷನ್ ಬೇಕು ಅಂದರೆ ಸಣ್ಣದಾಗಿ ಹಸಿಮೆಣ್ಸಿನ್ಕಾಯಿನೂ ಕೂಡ ಕಟ್ ಮಾಡಿ ಹಾಕ್ಕೊಳ್ಳಿ. ನಾನು ಆದಷ್ಟು ಹಸಿಮೆಣ್ಸಿನ್ಕಾಯಿನ ಕಡಿಮೆ ಯೂಸ್ ಮಾಡ್ತೀನಿ. ಮತ್ತು ಆ ಪಾತ್ರೆ ತೊಳೆದಿರುವಂಥದ್ದು ಏನು ಈರುಳ್ಳಿ ಕಲಸಿದ್ದೆ ಅದರಲ್ಲಿ ಕಾರ್ನ್ಫ್ಲೋರ್ ಇಟ್ಟಿರುತ್ತಲ್ಲ, ಅದನ್ನು ಕೂಡ ಕಲಸಿ ಸ್ವಲ್ಪ ನಾನು ಹಾಕ್ಕೊಳ್ತೀನಿ. ಹಾಕ್ಕೊಂಡು ಇದು ವೆನಿಗರು ಕೂಡ ಹಾಕ್ತಾಯಿದ್ದೀನಿ. 1 ಸ್ಪೂನಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಕೂಡ ಬಾಡಿಸಿ. ಏನು ಬೇಯ್ತಾ ಇದೆ ಈ ಸಂದರ್ಭದಲ್ಲಿ ಗೋಬಿ ಅರೋಮಾ ಬರುತ್ತೆ. ಸೇಮ್ ಈ ಒಂದು ಸ್ಮೆಲ್ಲಲ್ಲೇ ಮನೆಯಲ್ಲಿ ಒಂಥರ ಗೋಬಿ ರೋಡ್ ಸೈಡಲ್ಲಿ ಮಾಡ್ತಿರ್ತಾರೆ ನೋಡಿ, ಆ ಥರ ಘಮ ಘಮ ಅಂತ ಬರ್ತಾ ಇರುತ್ತೆ. ಚೆನ್ನಾಗಿ ಮಸಾಲ ಬೆಂದ ಮೇಲೆ ನಮಗೆ ಗೊತ್ತಾಗುತ್ತೆ. ನಿಮಗೆ ಇನ್ನೂ ಸ್ವಲ್ಪ ಗ್ರೇವಿ ಥರ ಬೇಕು ಅಂದರೆ ಒಂದೆರಡು ಸ್ಪೂನ್ ಕಾರ್ನ್ಫ್ಲೋರ್ನ ಕಲಸಿ ಹಾಕ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡ್ತಾ ಇದ್ದೀರಾ, ಈ ಕರೆದಿರುವಂಥ ಈರುಳ್ಳಿ ಗೋಲಿಗಳ ಥರ ಇರುವಂಥದ್ದನ್ನು, ಗೋಬಿ ಇರುವಂಥದ್ದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ. ಇನ್ನೂ ನಿಮ್ಗೊಂದು ಸ್ವಲ್ಪ ಜ್ಯೂಸಿಯಾಗಿ ಗ್ರೇವಿ ಬೇಕು ಅಂದರೆ ಕಾರ್ನ್ಫ್ಲೋರನ್ನು ಹಾಕ್ಕೋಬೋದು. ಈಗ ಫೈನಲ್ ಆಗಿದೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸಣ್ಣ ಕಚ್ಚಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಸಖತ್ತಾಗಿತ್ತು. ಅಮೋಘ್ ಹೇಳ್ತಾ ಇದ್ದ, ಇನ್ನೂ ಜಾಸ್ತಿ ಮಾಡಬೇಕಿತ್ತು ನೀನು ಅಂತ ಹೇಳಿ. ಸಂಜೆ ಟೈಮು ಇನ್ನು ಮಿಕ್ಕಿದ್ರೆ ಯಾರೂ ತಿನ್ನಲ್ಲ ಅಂತ ಹೇಳಿ, ಸ್ನ್ಯಾಕ್ಸ್ಗೆಲ್ಲ ಸಂಜೆ ಟೈಮೆಲ್ಲ ಜಾಸ್ತಿ ಯಾರೂ ತಿನ್ನಲ್ಲ ಅಂತ ಹೇಳಿ ನಾನು ಒಂದು 3/4 kg ಅಷ್ಟು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗಲ್ಲಿ ಕಡಿಮೆ ಕಾಣಿಸ್ತಿರಬಹುದು, ದಪ್ಪ ದಪ್ಪನೂ ಕೂಡ ಮಾಡಿದ್ದೀನಲ್ಲ. ಮೇಲೆ ಈ ಥರ ಹಸಿ ಈರುಳ್ಳಿನ ಕೂಡ ಪ್ಲೇಟ್ಗೆ ಹಾಕ್ಕೊಳ್ಳಿ. ಸಖತ್ತಾಗಿರುತ್ತೆ. ಬಿಸಿ ಬಿಸಿ ಇದ್ದಾಗಲೇ ತಿನ್ನಿ ಆಯಿತಾ. ಮಡಗ್ಬಿಟ್ಟು ಆಮೇಲೆ ತಿಂತೀನಿ ಇವೆಲ್ಲ ಮಾಡ್ಕೋಬೇಡಿ, ಬಿಸಿನೇ ತಿನ್ನುವಂಥದ್ದನ್ನು ಮಾಡಿ. ಬನ್ನಿ, ಇವಾಗ ಮಕ್ಕಳನ್ನೆಲ್ಲ ಎಬ್ಬಿಸ್ಬೇಕು ಅಂತ ಹೇಳಿ ಒಂದು ಕಡೆ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಹಾಲನ್ನು ಬಾದಾಮಿ ಹಾಲನ್ನು ಕಾಯಿಸ್ಕೊಂಡು ತೊಗೊಬಂದೆ. ಪೇಣಿ ಮುಂಚೆ ಹೇಳಿದ್ನಲ್ಲ, ಮಹಾಲಕ್ಷ್ಮಿ ಸ್ವೀಟ್ಸ್ಗೆ ಹೋಗಿದ್ವಿ, ಅಲ್ಲಿ 2 ಪೇಣಿ ತೊಗೊಬಂದೆ. ಇಬ್ರಿಗೂ ಒಂದೊಂದು ಪೇಣಿ ಇಷ್ಟಪಡ್ತಾರೆ ಅಂತ ಹೇಳಿ. ಹಾಗೆ ಬಾದಾಮಿ ಹಾಲು ಕಾಯಿಸ್ಕೊಂಬಂದಿದ್ದೀನಿ. ಟೀನ ಇವೆಲ್ಲ ತಿಂದಾದ್ಮೇಲೆ ಬೇಕಾದರೆ ಟೀನ ಮಾಡಿಕೊಡೋಣ ಅಂತ ಹೇಳಿ, ಎಲ್ಲರೂ ತಿನ್ನೋಣ ಅಂತ ಹೇಳಿ ಮಕ್ಕಳನ್ನ ನಮ್ಮ ಮನೆಯವರು ಕೂಡ ಎಲ್ಲ ಬರ್ತಿದ್ದಾರೆ. ನೋಡಿ, ಈ ಥರ ಪೇಣಿಗೆ ಬಾದಾಮಿ ಹಾಲು ಹಾಕ್ಕೊಂಡು ತಿಂದರೆ ಒಳ್ಳೆ ರುಚಿ ತಂದುಕೊಡುತ್ತೆ, ಸಖತ್ತಾಗಿರುತ್ತೆ ಅಲ್ವಾ. ಸುಪ್ರೀತ್ಗಂತೂ ಪೇಣಿ ಅಂದರೆ ತುಂಬ ಇಷ್ಟ. ಏನಾರು ಮಹಾಲಕ್ಷ್ಮಿ ಸ್ವೀಟ್ಸ್ಗೆ ಅವನೇ ಹೋದರೂ ಕೂಡ ಪಾರ್ಸಲ್ ತೊಗೊಬಂದ್ಬಿಡ್ತಾನೆ ಮನೆಗೆ. ಈಗ ನಾನು ಹಾಕ್ಕೊಡ್ತಾ ಇದ್ದೀನಿ ಗೋಬಿನ ನಮ್ಮ ಮನೆಯವ್ರಿಗೆ, ಅಮೋಘಗೆ, ಸುಪ್ರೀತ್ಗೆಲ್ಲ ಹಾಕ್ಕೊಡೋಣ ಅಂತ ಹೇಳಿ. ಹೇಗೆ ಬಂತು ಗೋಬಿ ಈರುಳ್ಳಿ ಮಂಚೂರಿಯನ್ ಅಂತ ಹೇಳಿ ತಿಳಿಸಿ, ಏನು ಅನ್ನಿಸ್ತು ಅನ್ನೋದನ್ನು ಕೂಡ ತಿಳಿಸಿ. ಇಷ್ಟ ಆಗಿದೆ ಅಂದರೆ ಲೈಕ್ಗಳನ್ನ ಮಾಡಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಹೇಳ್ತೀರಾ ಚೆನ್ನಾಗಿ ಬಂತು ಅಂತ ಹೇಳಿ. ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತಾ ಇದ್ದೀನಿ. ಚೆನ್ನಾಗಿತ್ತು. ಎಲೆಕೋಸು, ಹೂವು, ಇದು ಗೋಬಿ, ಕಾಲಿಫ್ಲವರು ಇದರಲ್ಲೆಲ್ಲ ಮಾಡ್ಕೊಂಡು ತಿಂದಿರ್ತೀವಿ. ಈರುಳ್ಳಿಲೂ ಕೂಡ ಒಮ್ಮೆ ಮಾಡ್ಕೊಳ್ಳಿ, ನೀವೇ ಅಂತೀರಾ ತುಂಬ ರುಚಿ ಇತ್ತು ಅಂತ ಕೂಡ ಹೇಳ್ತೀರಾ. ಈರುಳ್ಳಿಲಿ ಏನು ಮಾಡಿದ್ರೂ ಕೂಡ ಟೇಸ್ಟ್ ಇರುತ್ತಲ್ವ, ಆದ್ದರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಚೈನೀಸ್ ಸ್ಟೈಲಲ್ಲಿ ಮಾಡೋದ್ರಿಂದ ಮಕ್ಳಿಗೆ ತುಂಬ ಇಷ್ಟ ಅಲ್ವಾ. ಅಮೋಘ್ ಹೇಳ್ದ ಸಂಜೆ ರಾತ್ರಿ ಗೋಬಿ ಇದೆಯಾ ಅಂತ ಹೇಳ್ದ. ಇಲ್ಲಪ್ಪ ಖಾಲಿ ಅಂತ ಹೇಳಿದ್ರೆ ನೀನು ಜಾಸ್ತಿ ಮಾಡಬೇಕಿತ್ತು, ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ದ. ಮತ್ತು ನೆಕ್ಸ್ಟ್ ಸಂಡೇ ಮಾಡಿಕೊಡ್ತೀನಿ ಬಿಡಮ್ಮ ಅಂತ ಹೇಳಿದೆ ನಾನು. ನೀವು ಕೂಡ ಟ್ರೈ ಮಾಡಿ, ಒಮ್ಮೆ ಮಾಡಿಕೊಂಡು ತಿನ್ನಿ.
ಇವತ್ತಿನ ವ್ಲಾಗ್ ಖಂಡಿತ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ಗಳನ್ನ ಮಾಡಿ, ಶೇರ್ ಮಾಡಿ, ಜೊತೆಗೆ ತಪ್ಪದೆ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಜೊತೆಗೆ ಗೋಬಿ ಈರುಳ್ಳಿ ಮಂಚೂರಿಯನ್ನು ತಿಂದು ಬಿಸಿ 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 ಟೀನ ಕುಡಿಯೋದಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಟೀ ಕುಡಿಯುವಂಥ ಸಂದರ್ಭದಲ್ಲಿ ಮಾತಾಡಿರೋ ವಿಡಿಯೋ ನಿನ್ನೆ, ಈ ಮುಂದಿನ ವಿಡಿಯೋನ ನಾನು ನಿನ್ನೆ ಹಾಕಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ನಿನ್ನೆ ವಿಡಿಯೋ ನೋಡಿರೋರಿಗೆ ಖಂಡಿತ ಗೊತ್ತಿರುತ್ತೆ. ನಾನು ಕೂಡ ಪಕ್ಕದಲ್ಲೇ ಇದ್ದೀನಿ, ತಿಂತಾಯಿದ್ದೀನಿ. ಒಳ್ಳೆ ಟೇಸ್ಟು, ಕ್ರಿಸ್ಪಿಯಾಗಿ ಬಹಳ ರುಚಿಯಾಗಿತ್ತು ಈರುಳ್ಳಿ ಮಂಚೂರಿಯನ್. ಸುಪ್ರೀತ್ ಕೂಡ ಪಕ್ಕದಲ್ಲೇ ಇದ್ದಾನೆ. ಅವನಿಗೂ ಕೂಡ ಅವ್ನು ಫಸ್ಟು ಪೇಣಿ ತಿಂದು ಆಮೇಲೆ ಗೋಬಿ ಈರುಳ್ಳಿ ನೋಡಿ, ಬರೀ ಗೋಬಿ ಅಂತಲೇ ಬರುತ್ತೆ, ಈರುಳ್ಳಿ ಮಂಚೂರಿಯನ್ನು ತಿಂತಾನೆ. ಮುಂದಿನ ಲಾಗಲ್ಲಿ ಬರ್ತೀನಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ನಾಳಿನ ವಿಶೇಷವಾದ ವೀಡಿಯೋಗಳೊಂದಿಗೆ, ನನ್ನ ಲೈಫ್ ಸ್ಟೈಲೊಂದಿಗೆ, ಕುಕ್ಕಿಂಗೊಂದಿಗೆ, ಬ್ಯೂಟಿ ಟಿಪ್ಸೊಂದಿಗೆ, ಹೆಲ್ತ್ ಟಿಪ್ಸೊಂದಿಗೂ ಕೂಡ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ಕೊಳ್ತೀನಿ. ವೀಡಿಯೋಗಳು ಹೇಗೆ ಬರ್ತಾಯಿದೆ ಅನ್ನೋದನ್ನು ನನಗೆ ತಪ್ಪದೆ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಚಾನಲ್ಗೆ. ಇವಾಗ ಹಗಲು ಜಾಸ್ತಿ ಅನಿಸುತ್ತೆ, 6:30 7 ಗಂಟೆ ಆದರೂ ಕೂಡ ಬೆಳಕಿರುತ್ತೆ, ಅದರಿಂದ ಹಗಲು ಜಾಸ್ತಿ ಇದೆ ಅನ್ಕೋಬೋದು. ಸುಪ್ರೀತ್ ಮಲಗಿ ಎಲ್ಲ ನಿದ್ರೆ ಮಾಡಿ ಎದ್ದು ಬಂದಿದ್ದಾರೆ. ಫೇಸ್ ನೋಡಿ ನಿಮ್ಮೆಲ್ರಿಗೂ ಕೂಡ ಗೊತ್ತಾಗುತ್ತೆ, ಎಲ್ಲರೂ ಒಳ್ಳೆ ನಿದ್ರೆ ಮಾಡಿದ್ರು, ಎಲ್ಲರೂ ಮಲಗಿದ್ರು. ಸಂಜೆ ಪೂಜೆ ಕೂಡ ಆಗಿದೆ. ಬರಲಾ? ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಬಾಯ್, ಟೇಕ್ ಕೇರ್. ವಿಡಿಯೋ ಬಗ್ಗೆ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಕ್ಕೆ ನನಗೆ ನೀವು ಲೈಕ್ಗಳು ಕೊಡ್ತೀರಲ್ಲ, ವಿಡಿಯೋ ಇಷ್ಟ ಆಗಿದೆಯಪ್ಪ ಅಂತ ಅಂದ್ಕೊಳ್ತೀನಿ. ಆ ಸ್ಫೂರ್ತಿಯಿಂದ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳನ್ನ ನಿಮ್ಮ ಮುಂದೆ ತರುವಂಥದ್ದನ್ನು ಖಂಡಿತ ಮಾಡ್ತೀನಿ. ಎಲ್ರಿಗೂ ಪ್ರೀತಿಯ ನಮಸ್ಕಾರ.